ದೊಡ್ಡಬಳ್ಳಾಪುರ ಈಗ ಬೆಂಗಳೂರಿನ ಭಾಗವಾಗಿ ಸೇರ್ಕೊಂಡು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸೇರಿದ್ರು ಸಹ ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚಿನ ಬೆಳವಣಿಗೆ ನಡೀತಾ ಇದೆ. ಸರ್ಕಾರ ಬಂದ ನಂತರ ಅಲ್ಲಿ ಇರುವಂತ ಇಂಡಸ್ಟ್ರಿಯಲ್ ಏರಿಯಲ್ಲಿ ಕ್ವಿನ್ ಸಿಟಿ ಅಂತ ಹೇಳಿ, knowledge well being and innovation city ಅಂತ ಹೇಳಿ ಹತ್ರ ಹತ್ರ ಐದ್ ಸಾವಿರದ ನಾನ್ನೂರು ಎಕರೆಯಲ್ಲಿ ಕ್ವಿನ್ ಸಿಟಿಯನ್ನ ಘೋಷಣೆ ಮಾಡಿದ್ದಾರೆ. ಮತ್ತು ಫಾಕ್ಸ್ಕಾನ್ ಕಂಪನಿ ಈಗಾಗಲೇ ಕಾರ್ಯನಿರ್ವಹಿಸ್ತಾ ನಲವತ್ತೈದು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಒಂದೇ ಒಂದು ಕಂಪನಿಯಲ್ಲಿ ಕೆಲಸ ಮಾಡುವಂಥದ್ದು ಆಲ್ರೆಡಿ ನಡೀತಾ ಇದೆ ಸರ್. ಇಷ್ಟೆಲ್ಲ ಇದ್ದು ಡೆವಲಪ್ಮೆಂಟು ಸಹ ಅತಿ ವೇಗದಲ್ಲಿ ನಡೀತಾ ಇದೆ. ಅತಿ ಹೆಚ್ಚು ಬಡಾವಣೆಗಳು, ಅತಿ ಹೆಚ್ಚು ಡೆವಲಪರ್ಸ್ ಆ ಕಡೆ ಬಂದು ಪ್ರಾಜೆಕ್ಟ್ಗಳು ಮಾಡ್ತಿರೋದ್ರಿಂದ ಯಲಹಂಕ ಮಾರ್ಗವಾಗಿ, ಯಲಹಂಕ ರಾಜನಕುಂಟೆ ಮಾರ್ಗವಾಗಿ ಮೆಟ್ರೋ ರೈಲಿನ ಒಂದು ಪ್ರಸ್ತಾವನೆ ಸಿ ಎಂ ಪಿಯಲ್ಲಿ C M P twenty twenty ಇದರಲ್ಲಿ ಈ ಯೋಜನೆಯಲ್ಲಿ ಒಂದು ಪ್ರಸ್ತಾವನೆ ಇತ್ತು. ಇಪ್ಪತ್ತಾರು ಕಿಲೋಮೀಟರ್ ಯಲಹಂಕ ಟು ರಾಜನಕುಂಟೆ ಟು ದೊಡ್ಡಬಳ್ಳಾಪುರ ಈ ಮೆಟ್ರೋ ರೈಲ್ಗೆ ಒಂದು ಪ್ರಸ್ತಾವನೆ ಇತ್ತು. ಅದ್ರ ಬಗ್ಗೆ ಡಿ ಪಿ ಆರ್ ಸ್ಟೇಟಸ್ ಏನು ಮತ್ತು ಸರ್ಕಾರ ಅದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಂಡಿದೆಯಾ? ಯಾಕಂದ್ರೆ ಫ್ಯೂಚರಿಸ್ಟಿಕ್ ಆಗಿ ಬೆಂಗಳೂರಲ್ಲಿ ಇವಾಗ ಗೊತ್ತಿರೋ ಹಂಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋದ್ರಿಂದ ಟ್ರಾಫಿಕ್ ಕಂಜೆಷನ್ ಕಮ್ಮಿ ಮಾಡ್ಬೋದು ಅನ್ನುವಂಥ ದೃಷ್ಟಿಯಿಂದ ಬೆಂಗಳೂರು ಟು ದೊಡ್ಡಬಳ್ಳಾಪುರ ಓಡಾಡ್ಲಿಕ್ಕೆ ಮೆಟ್ರೋ ರೈಲನ್ನ ನಾನು ಕೇಳಿರುವಂತ ಪ್ರಶ್ನೆ ಸಭಾಧ್ಯಕ್ಷ, ಅದ್ರ ಬಗ್ಗೆ ಮಾಹಿತಿ ಒಂದು.
ಮಾನ್ಯ ಸಭಾಧ್ಯಕ್ಷರೇ, ಒಂದು ವಿಷಯ ನನಗಿರೋ ಮಾಹಿತಿ ಪ್ರಕಾರ ಅಂಡ್ ಅಧಿಕಾರಿಗಳಿಂದ ಇರುವ ಮಾಹಿತಿ ಪ್ರಕಾರ ಈ ಸಮಗ್ರ ಚಲನಶೀಲತೆ ಯೋಜನೆ ಕಾಂ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲಾನ್ ಅಂತ ಕರೀತಾರೆ, ಸಿ ಎಂ ಪಿ. ಅದರಲ್ಲಿ ದೊಡ್ಡಬಳ್ಳಾಪುರಕ್ಕೆ ಇಲ್ಲ ಇಲ್ಲ ಇಲ್ಲ. ಆದರೆ ಬೇರೆ ಅವ್ರು ಹೇಳುವಂಥ ಎಲ್ಲ ವಿಷಯವನ್ನು ಕೂಡ ನಾನು ಒಪ್ತೇನೆ. ಅಲ್ಲಿ ರಾ ಯಲಹಂಕ ರಾಜಾನ್ಕುಂಟೆ ಮಾರ್ಗವಾಗಿ ದೊಡ್ಡಬಳ್ಳಾಪುರದವರೆಗೆ ಕೂಡ ಇತ್ತೀಚೆಗೆ ಬೆಳವಣಿಗೆ ಬಹಳ ಇದೆ. ಹಾಗೂ ದೊಡ್ಡಬಳ್ಳಾಪುರ ದೇವನಹಳ್ಳಿ ನಡುವೆ ದೊಡ್ಡ ಕೈಗಾರಿಕಾ ಪ್ರದೇಶ ತಲೆ ಎತ್ತುತ್ತಾ ಇದೆ. ದೊಡ್ಡಬಳ್ಳಾಪುರ ನೆಲಮಂಗ್ಲ ಅಂದ್ರೆ ದಾಬಸ್ಪೇಟೆ ಮಾರ್ಗದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಕೈಗಾರಿಕೆಗಳು ಬೆಳವಣಿಗೆ ಆಗ್ತಾ ಇದೆ. ಸೊ ಅವ್ರು ಹೇಳುವಂತ ಅವರ ಏನು ಸ್ಥಳಮಟ್ಟದ ಪರಿಸ್ಥಿತಿಗಳಿದೆ, ಅದು ವಾಸ್ತವತೆಯಿಂದ ಕೂಡಿದೆ. ಆದರೆ ಈಗ ಮುಂದೆ ಏನು ಅಂತ ತಾವು ಕೇಳ್ಬೋದು. ಸದ್ಯಕ್ಕೆ ಟೂ ಎ ಟೂ ಬಿ ಮುಖಾಂತರ ನಾವು ಮೆಟ್ರೋವನ್ನು ಏರ್ಪೋರ್ಟ್ವರೆಗೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಕೆಲಸ ಪ್ರಗತಿಯಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೇಳರ ಅಂತ್ಯಕ್ಕೆ ಅದನ್ನ ಮುಗಿಸುವಂತ ಒಂದು ಯೋಜನೆ ಮೆಟ್ರೋದಿಂದ ಆಗ್ತಾ ಇದೆ. ಈಗ ಯಲಹಂಕದಿಂದ ಮಾರ್ಗವಾಗಿ ಇದೇ ಲೈನಿಂದ ಯಲಹಂಕ ಮಾರ್ಗವಾಗಿ ದೊಡ್ಡಬಳ್ಳಾಪುರಕ್ಕೆ ಸಂಪರ್ಕ ಕೊಡಬೇಕು ಅನ್ನುವಂಥ ವಿಚಾರನೂ ಕೂಡ ಇಂದಿನಿಂದ ಚರ್ಚೆಯಲ್ಲಿದೆ ಚರ್ಚೆಯಲ್ಲಿದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈಗ ಈ ಟೂ ಎ ಟೂ ಬಿ ಆಗಿ ತ್ರೀ ತ್ರೀ ಎ ಫೇಸು ಕೂಡ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ, ತ್ರೀ ತ್ರೀ ಎ ಫೇಸ್ಗೂ ಒಪ್ಪಿಗೆ ಕೊಟ್ಟಿದೆ. ಆದ್ರೆ ತ್ರೀ ತ್ರೀ ಎ ನಲ್ಲೂ ಕೂಡ ಈ ಲೈನು ಸೇರಿಲ್ಲ ಸೇರಿಲ್ಲ. ಸೊ ಈಗ ಮುಂದೆ ಏನು ಅಂತ ಹೇಳಿದ್ರೆ, ಈಗ ಏನು ಸಮಗ್ರ ಚಲನಶೀಲತಾ ಯೋಜನೆ ಶೀಲನೆ ಯೋಜನೆ ಇದೆ, ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲಾನ್, ಅದರ ರಿವಿಷನ್ ಅನ್ನ ಈಗ ಟೇಕಪ್ ಮಾಡಿದೆ. ಯಾಕೆಂದ್ರೆ ಹಿಂದೆ ಮಾಡಿದ ನಂತರ ಈಗ ಸಾಕಷ್ಟು ಬೆಂಗಳೂರಿನಲ್ಲಿ ಸ್ಥಿತಿಗತಿಗಳು ಬದಲಾವಣೆ ಆಗಿದೆ. ಸೊ ಇವತ್ತಿನ ಅಗತ್ಯತೆಗಳನ್ನ ಸರಿಯಾಗಿ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರ್ಗಿ ವರದಿ ಕೊಡ್ಲಿಕ್ಕೆ ಸಿ ಎಂ ಪಿ ರಿವಿಷನ್ ಅನ್ನ ಸರ್ಕಾರ ಕೈಗೆತ್ಕೊಂಡಿದೆ, ಅಂದ್ರೆ ಮೆಟ್ರೋ ಕೈಗೆತ್ಕೊಂಡಿದೆ. ಸೊ ನೀವು ಹೇಳಿರುವಂತ ಎಲ್ಲಾ ವಿಚಾರಗಳನ್ನ ಅವರ ಕಮಿಟಿ ಏನಿದೆ, ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲಾನ್ ಮಾಡುವಂತಹ ತಜ್ಞರ ಸಮಿತಿ, ಅದಕ್ಕೆ ರೆಫರ್ ಮಾಡಿ ಅವ್ರ ಕಡೆಯಿಂದ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲಾನ್ ಅಲ್ಲಿ ಇದನ್ನ ಅವರು ಪ್ರಪೋಸಲ್ ಕೊಡಬೇಕು. ನಾವು ಹಿಂಗೆ ಕೊಡಿ ಹಂಗೆ ಕೊಡಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ನೀವೇನೆಲ್ಲ ವಿಚಾರ ಹೇಳಿದಿರ, ಈ ವಿಚಾರಗಳನ್ನ ಆ ಕಮಿಟಿ, ಟೆಕ್ನಿಕಲ್ ಕಮಿಟಿಗೆ ನಾನು ರೆಫರ್, ಅಂದ್ರೆ ಸರ್ಕಾರ ರೆಫರ್ ಮಾಡುತ್ತೆ. ಮಾಡಿ ಅವರಿಂದ ವರದಿ ತೆಗೆಸ್ಕೊಂಡು ತ್ರೀ ಎ.